ಹಾಯ್ ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಸ್ನೇಹಿತರೆ, ಎಸ್, ಇದಕ್ಕೆ ಲೈಕ್, ಶೇರ್, ಕಮೆಂಟ್ ಅಂತ ಏನೂ ಹೇಳಕ್ಕೆ ಹೋಗೋದಿಲ್ಲ. Because ಈಗ ನೀವು ತಮ್ಲೈನ್ ನೋಡಿದಾಗಲೇ ನಿಮ್ಗೆ ಅರ್ಥ ಆಗ್ತಿರುತ್ತೆ ಯಾವ ಟಾಪಿಕ್ ಇದು ಅಂತ, ಏನು ವಿಷಯ, ಇಷ್ಟು ಸೆನ್ಸಿಟಿವ್ ವಿಷಯ ಅಂತ. ಎಸ್, ಹೊಸ್ದಾಗಿ ಬಹುಶಃ ಈ ಘಟನೆನೇ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಕೆಲವ್ರು ನ್ಯೂಸ್ ರೆಗ್ಯುಲರಾಗಿ ನೋಡೋದೇ ಇರ್ಬೋದು, ಇಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿಲ್ಲದೆ ಇರ್ಬೋದು. ಅವ್ರಿಗೆ ಒಂಚೂರು ಬ್ರೀಫಾಗಿ ಹೇಳ್ಬಿಡ್ತೀನಿ ಏನಿದು ಅಂತ. ಸೊ ಹುಬ್ಬಳ್ಳಿಯಲ್ಲಿ ಭಾನುವಾರ ಸ್ನೇಹಿತರೆ, ಒಂದು ಪುಟಾಣಿ ಮಗುನ, 4.5 ವರ್ಷ, ಇನ್ನೂ 5 ವರ್ಷದ ಬರ್ಡೇನೆ ಬಂದಿಲ್ವಂತೆ, 4.5 ವರ್ಷದ ಹೆಣ್ಣು ಮಗುನ ಯಾರೋ ಸೈಕೋ ಗೂಬೆ ನನ್ನ ಮಗ ಎತ್ಕೊಂಡೋಗಿ ಆ ಮಗುಗೆ ಏನು ಅದು ಹೇಳೋಕ್ಕೆ ಬೇಜಾರಾಗುತ್ತೆ. ಆ ಮಗುನ ಕೆಟ್ಟದಾಗಿ ಬಳಸ್ಕೊಂಡು ಮಗು ಕಿರ್ಚಾಡೋಕ್ಕೆ ಶುರು ಮಾಡಿದೆ ಅಂತ ಹೇಳಿ ಆ ಮಗುನ ಸಾಯಿಸ್ಬಿಟ್ಟಿರುವಂತಹ ಘಟನೆ. ಸೊ ಅದನ್ನು ಲೇಡಿ ಪೊಲೀಸ್ ಆಫೀಸರ್ ಹೇಗೆ ಹ್ಯಾಂಡಲ್ ಮಾಡಿದ್ದಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಸೊ ಇದೊಂದು ಇಂಟ್ರೊಡಕ್ಷನ್ ನಿಮ್ಗೆ ಹೇಳಿದ್ದೀನಿ. ಎಸ್ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಒಬ್ಬ ಮನೆ ಕೆಲಸ ಮಾಡುವಂಥ ಆ ಹೆಣ್ಮಗಳು ಮಗು ಸ್ನೇಹಿತರೆ ಅದು. ಈಗ ಮನೆ ಕೆಲಸಕ್ಕೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಕರ್ಕೊಂಡು ಹೋಗಿರ್ತಾರೆ ಜೊತೆಲಿ. ಅವರ ಮಗುನೇ ನೋಡ್ಕೊಂಡು ಕೂತಿರೋಕ್ಕಾಗೋದಿಲ್ಲ. Because ಕೆಲಸ ಮಾಡಿಸ್ಕೊಳ್ಳೋರ್ ಮನೋಭಾವನೂ ಇರುತ್ತೆ, ಇವ್ರ ಮಗು ಆಡ್ಸೋಕೆ ಬಂದಿದ್ದಾರಾ, ನಮ್ಮ ಮನೆ ಕೆಲಸ ಮಾಡೋಕ್ಕೆ ಬಂದಿದ್ದಾರಾ ಅಂತ. ಸೊ ಆ ಮಗು ಎಲ್ಲೋ ಅಲ್ಲಿ ಗೇಟ್ ಹತ್ರ ಆಡ್ಕೋತಾ ಇದೆ, ಆಯಿತಾ. ಆ CCTV record ಆಗಿದೆ ಇದು. So thanks to CCTV ಅಂತ ಹೇಳಬೇಕು. ಬಹುಶಃ ಅವತ್ತು ಅದು ಸಿಕ್ಕಿದ್ದಕ್ಕೆ ಇವತ್ತು ಇಷ್ಟೆಲ್ಲ ನಡೆದಿದೆ. ಬಹುಶಃ CCTV ಇಲ್ಲದೇ ಇದ್ದರೆ ಇದು ನಡೆಯೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಸೊ ಆ ಮಗು ಆಟ ಆಡ್ಕೋತಾ ಇದೆ, ಒಂದು ಕಾಂಪೌಂಡ್ ಇದೆ, ಯಾರ್ದೋ ಮನೆ, ಕೆಲಸದವ್ರ ಮನೆ, ಚೆನ್ನಾಗಿದೆ ಮನೆ ಕೂಡ. ಪಾಪ ಈ ತಾಯಿ ಕೆಲಸಕ್ಕೆ ಅಂತ ಹೋಗಿ ಮಗುನ ಕರ್ಕೊಂಡು ಹೋಗಿದ್ದಾರೆ. ಸೊ ಅಲ್ಲಿ ಆ ಮಗು ಆಟ ಆಡ್ತಿರೋ ಮಗುನ ಚಾಕ್ಲೇಟ್ ಕೊಟ್ಟು ಅದನ್ನು ಆ ಮಗುನ ಆಮಿಷ ತೋರಿಸಿ ಕರ್ಕೊಳ್ಳೋಕೆ ಇದು ಮಾಡಿದ್ದಾರೆ. ಆ ಮಗು ಅದಕ್ಕೆ ರಿಯಾಕ್ಟ್ ಮಾಡ್ದೇ ಇರೋ ಟೈಮಲ್ಲಿ ಕಾಂಪೌಂಡ್ ಹತ್ತಿ ಎತ್ಕೊಂಡಿದ್ದಾರೆ ಸ್ನೇಹಿತರೆ. ಅದು CCTVಲಿ ತುಂಬ ಚೆನ್ನಾಗಿ ರೆಕಾರ್ಡ್ ಆಗಿದೆ. ಕಾಂಪೌಂಡ್ ಹತ್ತಿ ಆ ವ್ಯಕ್ತಿ ಮಗುನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಆ ಎತ್ಕೊಂಡು ಹೋಗೋವರೆಗೂ ನೀಟಾಗಿ ರೆಕಾರ್ಡ್ ಆಗಿದೆ, ಆ ರೋಡ್ ಎಂಡ್ವರೆಗೂ. ಸೊ ಆಮೇಲೆ ಸುಮಾರು ಹೊತ್ತಾದ್ಮೇಲೆ ಆ ತಾಯಿ ಕೆಲಸ ಎಲ್ಲ ಮುಗಿಸಿದ್ಮೇಲೆ ನೋಡ್ಕೊಂಡಿದ್ದಾರೆ ಅನ್ಸುತ್ತೆ, ಮಗು ಇಲ್ಲ ಮಗು ಇಲ್ಲ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ, ಆ ವ್ಯಾಪ್ತಿಲಿ ಬರುವಂಥ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಅವರು ಎಲ್ಲ ಹುಡ್ಕೋಕೆ ಶುರು ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಶುರು ಮಾಡಿದಾಗ ಅವ್ರಿಗೆ ಫಸ್ಟ್ ಸಿಗುವಂತಹ ವಿಟ್ನೆಸ್ ಏನು, CCTV. ಆ ರೋಡಲ್ಲಿ ಯಾವ CCTV ಇದೆ ತೆಗ್ಸಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಮೇಜರ್ ಟ್ವಿಸ್ಟ್ ಸಿಗುತ್ತೆ. ಸೊ ಆ ಆರೋಪಿ ಯಾರು, ಎಲ್ಲಿಗೆ, ಯಾವ ಥರ, ಹೆಂಗೆ ಆ ಮಗುನ ಎತ್ಕೊಂಡು ಹೋದ ಅನ್ನೋದೆಲ್ಲ ಬಹುಶಃ ಗೊತ್ತು, ನೀವುಗಳು ನ್ಯೂಸಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ. ಬಟ್ ನಮಗೆ ಕಾಪಿರೈಟ್ ಇಶ್ಯೂ ಬರುತ್ತೆ ಸ್ನೇಹಿತರೆ, ಅದು ಹಾಕೋಕ್ಕಾಗೋದಿಲ್ಲ ನ್ಯೂಸ್ಗಳೆಲ್ಲ. ಬೇಕಾ ಫೋಟೋ ಆ್ಯಡ್ ಮಾಡ್ತೀನಿ. ಸೊ ಆ ಮಗುನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಪಾಪಿ. ಸೊ ಅವನ್ನ ಅರೆಸ್ಟ್ ಮಾಡ್ತಾರೆ, ಹುಡುಕಿ ಎಲ್ಲಿದ್ದಾನೆ ಅಂತ ಹೇಳಿ ಹುಡುಕಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ್ಮೇಲೆ ಅವನ ಹತ್ರ ವಿಚಾರಣೆಗಳನ್ನ ತಗೋತಾರೆ, ಏನು ಮಾಡಿದೆ, ನಿನ್ನ ಮಗುನ ಹೇಗೆ ಕರ್ಕೊಂಡೋದೆ, ಯಾಕೆ ಕರ್ಕೊಂಡೋದೆ. ಸೊ ಆ ಮಗುನ ಹುಡ್ಕಕ್ಕೆ ಶುರು ಮಾಡಿದ್ಮೇಲೆ, ಫಸ್ಟು ಡೆಡ್ ಬಾಡಿ ಸಿಗುತ್ತೆ ಸ್ನೇಹಿತರೆ.
ಎಲ್ಲಿ ಅಲ್ಲೇ ಇರುವಂಥ ಒಂದು ಶೆಡ್ನಲ್ಲಿ ಡೆಡ್ ಬಾಡಿ ಪೊಲೀಸವ್ರ ಕೈಗೆ ಸಿಗುತ್ತೆ. ಪೊಲೀಸವ್ರ ಕೈಗೆ ಆ ಡೆಡ್ ಬಾಡಿ ಸಿಕ್ಕಿದ ಮೇಲೆ ಇವರು ಇನ್ನೂ ಕಲೆ ಹಾಕಕ್ಕೆ ಹೋದಾಗ CCTV ಸಿಕ್ಕಿರುವಂಥದ್ದು. ಆಮೇಲೆ ಅವನ್ನ ಅರೆಸ್ಟ್ ಮಾಡಿದಾಗ ಅವನ್ನೇ ಕೂರಿಸಿ ಕೇಳಿದ್ದಾರೆ, ಏನು ಮಾಡಿದೆ ನೀನು ಮಗುಗೆ? ಅಷ್ಟೊತ್ತಿಗಾಗಲೇ ಮಗು ಬಾಡಿನ, ಮಗು ಸತ್ತೋಗಿದೆ, ಪೋಸ್ಟ್ ಮಾರ್ಟಮ್ ಕಳಿಸಿದ್ದಾರೆ. ಎನಿವೆ ಸತ್ತೋದ್ರೂ ಸಹ ಉಳಿಬೋದೇನೋ ಮಗು ಅನ್ನೋ ಆಸೆ ಎಲ್ಲರಿಗೂ ಇರುತ್ತಲ್ವ. 4.5 ವರ್ಷದ ಮಗು, ಹೆಣ್ಣು ಪಾಪು. ಸೊ ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ, ಅಲ್ಲಿ ಹುಬ್ಬಳ್ಳಿಯಲ್ಲಿರೋ ಕಿಮ್ಸ್ ಹಾಸ್ಪಿಟ್ಲಿಗೆ. ಬಟ್ ಅಲ್ಲಿ ಅಷ್ಟೊತ್ತಿಗಾಗಲೇ ಮಗು ಡೆತ್ ಆಗಿದೆ ಅಂತೇಳಿ ಪೋಸ್ಟ್ ಮಾರ್ಟಮ್ ಸ್ಟಾರ್ಟ್ ಮಾಡ್ತಾರೆ. ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಸಹ ಬರುತ್ತೆ ಮಗುನ ಕೆಟ್ಟದಾಗಿ ಬಳಸ್ಕೊಂಡಿದ್ದಾರೆ. ಪ್ಲಸ್ ಆತನ ಆ ಕಲ್ಪ್ರಿಟ್ ಏನಿದ್ದಾನೆ ಅವನ ಕೂದಲು ಮಗುವಿನ ಬಾಡಿ ಮೇಲೆ, ಬಟ್ಟೆ ಮೇಲೆಲ್ಲ ಸಿಗುತ್ತೆ. ಸೊ ಹಂಗಾಗಿ it's a major confirmation ಆಗುತ್ತೆ. ಒಂದು CCTV footage ಜೊತೆಗೆ ಏನು ಅವನ DNA ಅಲ್ಲಿ ಮಗುವಿನ ಬಾಡಿಲಿ ಸಿಗುತ್ತೆ ಸ್ನೇಹಿತರೆ. ಸೊ ಇವನ್ನ ವಿಚಾರಣೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅವನೇ ಎಲ್ಲ ಒಪ್ಕೊಂಡಿದ್ದಾನೆ, ನಾನು ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ. ಸೊ ಹಿಂಗೆ ಮಾಡಾದ್ಮೇಲೆ ಅವರು ಮಹಜರು ಕರ್ಕೊಂಡು ಹೋಗ್ತಾರೆ, ಯಾವ ಪ್ಲೇಸಲ್ಲಿ ನೀನು ಈ ಥರ ಮಾಡಿದೆ ಅದೆಲ್ಲ ತೋರಿಸು ಅಂತ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಕರ್ಕೊಂಡು ಹೋಗೋ ಟೈಮಲ್ಲಿ ಅವನು ಪೊಲೀಸವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾನೆ ಸ್ನೇಹಿತರೆ. ತಪ್ಪಿಸ್ಕೊಳ್ಳೋಕೆ ಹೋದಕ್ಕೆ ಶುರು ಮಾಡಿದಾಗ ಇವ್ರೇನು ಮಾಡ್ತಾರೆ, ಲೇಡಿ ಪೊಲೀಸ್ ಅವ್ರಿಗೆ ಕೈ ಎತ್ತಿ ಮುಗಿಬೇಕು ಆ ಅಧಿಕಾರಿಗೆ ಅಂತ ಅನ್ನಿಸ್ತಿದೆ. PSI ಅನ್ನಪೂರ್ಣ ಅನ್ನೋ ಮ್ಯಾಮ್ ಅವರು, ಅವ್ರ ಜೊತೆಗೆ ಅವರ ಸಿಬ್ಬಂದಿ ವರ್ಗದವರೆಲ್ಲರೂ ಸಹ. ಸೊ ಇವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ಇವರು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಸೊ ಹಂಗೆ ಹಾರಿಸೋ ಸಮಯದಲ್ಲಿ ಅವ್ರಿಗೆ ಇವ್ರಿಗೆಲ್ಲ ಘರ್ಷಣೆ ನಡೆದು ಇವ್ರ ಟೀಮ್ ಅವ್ರಿಗೂ ಎಲ್ಲ ಏಟಾಗಿದೆ. ಸೊ ಅಟ್ the ಸ್ಪಾಟಲ್ಲಿ ಅವರು ಒಂದು ಡಿಸಿಷನ್ ತಗೋತಾರೆ, ಎನ್ಕೌಂಟರ್. ಸೊ ಅದನ್ನು ಗಾಳಿಯಲ್ಲಿ ಗುಂಡು ಅಂತ ಹೇಳ್ತಾರೆ. ಎನ್ಕೌಂಟರ್ ಅನ್ನೋ ಟರ್ಮ್ನ ಬಳಸಲ್ಲ, because ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಗಿದೆ ಅಂದರೆ ಸಾವಿಗೆ ಸಾವೇ ಇದಲ್ಲ ಅನ್ನೋ ಥರ, ಅವನಿಗೆ ಶಿಕ್ಷೆ ಕೊಟ್ಟು ಅವ್ನಿಗೆ ಬದಲಾಗಲಿ ಮನಪರಿವರ್ತನೆ ಆಗಲಿ ಅನ್ನೋದು ನಮ್ಮ ಸಂವಿಧಾನದಲ್ಲಿರೋದು. ಬಟ್ ಇಂಥ ಕ್ರೂರ ಮೃಗಗಳಿಗೆ ಯಾವ ಶಿಕ್ಷೆ ಕೊಡ್ತೀರಾ ಸ್ನೇಹಿತರೆ? That was the best decision taken by that ma'am ಅನ್ಸುತ್ತೆ. ಅವರಿಗೆ ಕೈ ಎತ್ತಿ ಮುಗಿಬೇಕು. ಮೇ ಬಿ ಅವ್ರಿಗೆ ಬಾಡಿ ಎಲ್ಲ ನೋಡಿರ್ತಾರೆ, ಒಂದು ಹೆಣ್ಣು ಏನು, ಹೆಣ್ಮಗು ಏನು, ಆ ಸಂಕಟ ಏನು ಅಂತ ಅವ್ರಿಗೆ ಅರ್ಥ ಆಗಿದೆ ಅನ್ಸುತ್ತೆ. It's a Karnataka ಇತಿಹಾಸದಲ್ಲೇ ಹಿಸ್ಟ್ರಿ, ಒಬ್ಬ ಲೇಡಿ ಪೊಲೀಸ್ ಆಫೀಸರ್ ಶೂಟ್ ಮಾಡಿರುವಂಥದ್ದು. ಅವ್ರಿಗೂ ಏಟಾಗಿದೆ, ಅವ್ರ ಟೀಮ್ ಅವ್ರಿಗೆಲ್ಲ ಸ್ವಲ್ಪ ಏಟಾಗಿದೆ ಆ ಟೈಮಿಂಗ್ಸಲ್ಲಿ. ಸೊ it's the ಈ ಬೆಸ್ಟ್, ಎಲ್ಲರಿಗೂ ಬಂದೇ ಬರುತ್ತೆ ಅಂತ ಆ ಥರ ಪೇರೆಂಟ್ಸ್ ಅಳೋದನ್ನ ನೋಡಬೇಕು ಸ್ನೇಹಿತರೆ. ನೀವು ಕರಳು ಕಿತ್ತಂಗೆ ಅನಿಸುತ್ತೆ, ಕರಳು ಕಿತ್ತಂಗೆ ಅನಿಸುತ್ತೆ ಆ ತಾಯಿ ಗೋಳಾಟ. ಅವರೊಂದು ಮಾತು ಹೇಳಿದ್ರು, ಇಲ್ಲ ನಮ್ಮ ದೇಶದಲ್ಲಿ, ನಮ್ಮ ಇದರಲ್ಲಿ, ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು ಚಿಕ್ಕ ಮಗುಗೂ ಸಹ ರಕ್ಷಣೆ ಇಲ್ಲ ಅಂದಮೇಲೆ ಹೆಣ್ಮಕ್ಳು ಭ್ರೂಣ ಹತ್ಯೆ ಮಹಾಪಾಪ ಅಂತ ದಯವಿಟ್ಟು ಮಾಡಬೇಡಿ. ಭ್ರೂಣ ಹತ್ಯೆ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಬಿಡಿ. ಎಣ್ಣೆ ಬೇಡ, ಎಣ್ಣೆ ಇರೋದೇ ಬೇಡ. ಹೆಣ್ಣಿದ್ರೆ ತಾನೇ ಇಂಥದ್ದೆಲ್ಲ ನಡೆಯುವಂಥದ್ದು, ಎಣ್ಣೆ ಇರೋದೇ ಬೇಡ, ಆ ಥರ ಪರ್ಮಿಷನ್ ಕೊಟ್ಬಿಡಿ ಅಂತ ಹೇಳ್ಕೊಂಡು ಅಳ್ತಾ ಇದ್ರು ಆ ತಾಯಿ. ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಈಗ ನಮ್ಮನೇಲೂ ಹೆಣ್ಮಕ್ಳಿದೆ, ಇಲ್ಲ ನಂಗೆ ತುಂಬ ಪರ್ಸ್ನಲಿ ಬೇಜಾರಾಗಕ್ಕೆ ಶುರು ಆಗ್ಬಿಟ್ಟಿದೆ. ಯಾವ ಥರ ಈಗ ಮಕ್ಳನ್ನ ಸ್ಕೂಲಿಗೆ ಕಳಿಸ್ತೀವಿ, ಡ್ಯಾನ್ಸ್ ಕ್ಲಾಸಿಗೆ ಕಳಿಸ್ತೀವಿ, ಎಲ್ಲೆಲ್ಲೋ ಕಳಿಸ್ತೀವಿ, ಯಾರನ್ನ ಅಂತ ದೂರ್ತೀರ ಸ್ನೇಹಿತರೆ? ಮಗು ಎಷ್ಟು ಅಂತ ಈಗ ನೋಡಿ, ಆ ಮಗು ಎಷ್ಟು ಕಿರ್ಚ್ಕೊಂಡಿತ್ತು, ಎಷ್ಟು ಚೀರಾಡ್ತು, ಆ ಮಗುಗಲ್ಲಿ ಏನಾಗ್ತಿದೆ ಅನ್ನೋದೇ ಅರಿವಿಲ್ಲ. ನನ್ನ ಮೇಲೆ ಅವ್ನು ಏನು ಮಾಡ್ತಿದ್ದಾನೆ ಅನ್ನೋ ಇದೇ ಇಲ್ಲ. ಪಾಪ ಚಿಕ್ಕ ಮಗು, 4.5 ವರ್ಷದ ಮಗುಗೆ ಏನಿರುತ್ತೆ ಸ್ನೇಹಿತರೆ? ಅದನ್ನ ವೀಡಿಯೋದಲ್ಲಿ ನೋಡಿದ್ರೆ ತುಂಬ ದೊಡ್ಡ ಬೆಳವಣಿಗೆನೂ ಇಲ್ಲ, ಆ ಮಗು ಒಂದಿಷ್ಟುದ್ದ ಇದೆ. ಆ ಪಾಪಿಗೆ is from north Indian ಅನ್ಸುತ್ತೆ, ಯಾವನೋ ಬಿಹಾರ್ ಮೂಲದವನಂತೆ, ಗೂಬೆ ನನ್ನ ಮಗ. ಇಲ್ಲ ಎಲ್ಲರಿಗೂ ಹಂಗೆ ಅನ್ಸೇ ಅನ್ಸುತ್ತೆ, ಶೂಟ್ ಮಾಡಿ ಬಿಸಾಕ್ಬೇಕು ಅಂತವ್ರನ್ನ ನಮ್ಮ ಪಬ್ಲಿಕ್ಕು ಕೂಡಿ ಹೊಡೆದಾಕ್ತೀವಿ ಅಂತ ಕೋಪ ಬರುತ್ತೆ. ಅದನ್ನು ಮೇಡಮ್ ಮಾಡಿದ್ದಾರೆ, ಅವ್ರಿಗೆ ದೊಡ್ಡ ನಮಸ್ಕಾರ ಹೇಳಬೇಕು. ಇಡೀ ಹೆಣ್ಣುಮಕ್ಳು ಮನಸ್ಸಿಂದ ಹೇಳುವಂಥ ಮಾತದು. Thank you so much ma'am, ನೀವು ಮಾಡಿದ ಕೆಲಸ ಶ್ಲಾಘನೀಯ. That was the best decision ಅದು. ಆಮೇಲೆ ನೀವು ಕಾನೂನಿಗೆ ಒಪ್ಪಿಸಿ, ಯಾವ ಚೆನ್ನಾಗಿ ಜೈಲಲ್ಲಿ ತಿಂದು ಕೊಬ್ಬು ಬಂದು ಇನ್ನೊಂದಷ್ಟು ಜನದ ಮೇಲೆ ಅಟ್ಯಾಕ್ ಮಾಡೋ ಬದಲು this is the best decision ಅನ್ಸುತ್ತೆ. Because he was a culprit, ಅವ್ರು ಮಾಡಿದ್ದಾರೆ ಅಲ್ವಾ? ಸೊ ಹಂಗಾಗಿ ನಮ್ಮ ನಿಜ ನಮ್ಮ ಕರ್ನಾಟಕದಲ್ಲಿ ಈ ಥರದ ಘಟನೆ ಆಗಲ್ವಾ ಅಂತಲ್ಲ, ನಮ್ಮವರಿಗೆ ಅಟ್ಲೀಸ್ಟ್ ಅಯ್ಯೋ ಅನ್ನೋ ಮನೋಭಾವ ಇರುತ್ತೆ ಅನ್ಸುತ್ತೆ. ಈ ಬೇರೆ ಸ್ಟೇಟ್ಗಳಿಂದ ಬಂದಿರ್ತಾವಲ್ಲ, ಅವ್ರಿಗೆ ಆ ಸೈಕೋಗಳು, ಅವ್ರಿಗೆ ಅಕ್ಕ ಗೊತ್ತಿಲ್ಲ, ಅಮ್ಮ ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ, ಎಳೆ ಮಗು ಗೊತ್ತಿಲ್ಲ. ಸೊ ಆ ಮಗು ಮೇಲೆ ಹಂಗೆ ಮಾಡ್ತಾರೆ ಅಂದರೆ ಆ ತಾಯಿ ಗೋಳು ನಿಜ ನೋಡೋಕ್ಕಾಗ್ತಿರ್ಲಿಲ್ಲ. ಪಾಪ ಮನೇಲಿ ಇಬ್ಬರು ಅಕ್ಕ ತಂಗಿ ಇಬ್ಬರು ಹೆಣ್ಮಕ್ಳಂತೆ. ಅಕ್ಕ ಹಂಗು ಮಗುನ ದೊಡ್ಡ ಮಗು ಅಂತಂತೆ, ನನ್ನ ಜೊತೆ ಬಿಟ್ಟು ಹೋಗಮ್ಮ ಅಂತ. ಇಲ್ಲ ನೀವು ಕಿತ್ತಾಡ್ಕೊಬಿಡ್ತೀರಾ, ಬೇಡ, ನಾನು ಇವಳನ್ನ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋದ್ರಂತೆ ಕೆಲಸದ ಹತ್ರ. ಸೊ ಈಗ ಹೊಟ್ಟೆ ಉರಿತಾ ಇದೆ ಅಂತೆ ಅವ್ರಿಗೆ, ಅಯ್ಯೋ ಮಗು ಮನೇಲಿ ಬಿಟ್ಟು ಹೋಗಿದ್ರೆ ಉಳಿತಿತ್ತು ಅಂತ. ಆ ತಂದೆ ಪಾಪ ಪೇಂಟ್ ಕೆಲಸ ಮಾಡೋರು, ಇವ್ರು ಆ ಮನೆ ಈ ಮನೆ ಕೆಲಸ ಮಾಡೋರು, ಯಾರ ಮನೆ ಮಕ್ಕಳಾದ್ರು ಮಕ್ಕಳು ಮಕ್ಕಳೇ ಅಲ್ವಾ? ಸೊ ಇದನ್ನು ಸಹ ಪರ ವಿರೋಧ, ಈ ಎನ್ಕೌಂಟ್ರ್ ಮಾಡಿರೋ ವಿಷಯನೂ ಪರ ವಿರೋಧ ಚರ್ಚೆ ನಡೀತಿದೆ ಅಂತೆ ಸ್ನೇಹಿತರೆ. ಈಗ ವಿರೋಧ ಮಾಡ್ತಿದಾರಲ್ಲ, ಅವ್ರ ಮನೆ ಹೆಣ್ಮಕ್ಳಿಗಾಗಿದ್ರೆ ಹಿಂಗೆ ವಿರೋಧ ಮಾಡ್ತಿದ್ರ? ಆ ನೋವನ್ನ ಯೋಚನೆ ಮಾಡಿ, ನಮ್ಮ ಮಕ್ಳಿಗೆ ಒಂಚೂರು ಕೆಳಗೆ ಬಿದ್ದು ನೋವಾದ್ರೆ ಎಷ್ಟು ಸಂಕಟ ಆಗುತ್ತೆ. ಅಂಥದ್ರಲ್ಲಿ ಮಗುನೇ ಇಲ್ಲ, ಅವ್ನು ಕೆಟ್ಟದಾಗಿ ಬಳಸ್ಕೊಂಡು ಮಗುನೇ ಸಾಯಿಸ್ಬಿಟ್ಟಿದ್ದಾನೆ ಮಗು ಕಿರ್ಚಾಡೋಕೆ ಶುರು ಮಾಡಿದಾಗ ಅಂತೇಳಿ ಅವನು ಅದನ್ನು ಒಪ್ಕೊಂಡಿದ್ದಾನೆ. ಜೊತೆಗೆ ಪೊಲೀಸವ್ರ ಮೇಲೂ ಹಲ್ಲೆ ಮಾಡೋಕೆ ಶುರು ಮಾಡಿದ್ದಾನೆ ಅಂದಾಗ ಅವರು ಎನ್ಕೌಂಟ್ರ್ ಮಾಡಿದ್ದಾರೆ. ಅಂಥ ಟೈಮಲ್ಲಿ ನಿಮ್ಮನೆ ಮಕ್ಳಿಗಾಗಿದ್ರೆ ನೀವು ತಪ್ಪು ಅಂತ ವಾದ ಮಾಡ್ತಿದ್ರ ಪೊಲೀಸವ್ರ ವಿರುದ್ಧ? ಇಲ್ಲ, ಸಾಧ್ಯನೇ ಇಲ್ಲ. ಯಾರ ಮನೆ ನೋವಾದ್ರೂ ನಮ್ಮನೆ ನೋವು ಅಂತ ಭಾವಿಸಿ ನಮ್ಮನೆ ದುಃಖ ಅಂತ ನೀವು ಫಸ್ಟ್ ಮರುಗೋಕೆ ಶುರು ಮಾಡಿ. ಸೊ ಅದು ಮನಸ್ಸಿಂದ ಬರಬೇಕು ಸ್ನೇಹಿತರೆ. ಇಲ್ಲ ತುಂಬ ಹೆಂಗೆ ಅನ್ಸುತ್ತೆ, ಈಗ ಮಕ್ಳನ್ನ ಎಲ್ಲಿ ಕಳ್ಸೋದು ಅನ್ಸ್ಬಿಡುತ್ತೆ. ಸೊ ಮಕ್ಳಿರೋ ಮನೆಯವ್ರಿಗೆ ನಾನೇ ಹೇಳೋದು, ಎಸ್ಪೆಷಲಿ ಹೆಣ್ಮಕ್ಳಿರೋರ್ಗೆ, ಬಿ ವೆರಿ ವೆರಿ ಕೇರ್ಫುಲ್. ಈಚೆ ಕಾಂಪೌಂಡಲ್ಲಿ ಬಿಟ್ಟಿರೋ ಮಗುನ ಕಾಂಪೌಂಡ್ ಹತ್ತಿ ಎತ್ಕೊಂಡು ಹೋಗಿದ್ದಾನೆ ಅಂದರೆ ಮಕ್ಳನ್ನ ಎಲ್ಲಿ ಬಿಡ್ತೀರಾ ಆಡೋಕ್ಕೆ ನೀವು? ಸೊ ನಿಮ್ಮ ಕಣ್ಣು ಅಳತೆಯಲ್ಲಿ ನಿಮ್ಮ ಕಣ್ಣು ಮುಂದೆ ಇದ್ರಷ್ಟೇ ಮಕ್ಕಳನ್ನ ಸೇಫ್ಟಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ನಾನು ಮನೇಲಿ ಬಿಟ್ಟಿರ್ತೀನಿ, ಮಕ್ಕಳೆಲ್ಲೋ ಕಾಂಪೌಂಡಲ್ಲಿ ಆಡ್ತಿರ್ತಾರೆ, ಯಾವುದೋ ಫ್ಲೋರ್ಗೆ ಹೋಗಿ ಆಡ್ತಿರ್ತಾರೆ. ದಯವಿಟ್ಟು ಆ ಥರ ಕೆಲಸ ಮಾಡಬೇಡಿ. ಯಾವ ಕೆಲಸ ಹಾಳಾಗೋದ್ರೂ ಪರವಾಗಿಲ್ಲ, ಫಸ್ಟ್ ಮಕ್ಳ ಮೇಲೆ ಗಮನ ಕೊಡಿ. ಅಡುಗೆ ನಿಧಾನಕ್ಕೆ ಮಾಡಿ, ಊಟ ಬೇಕಾದ್ರೆ ನಿಧಾನಕ್ಕೆ ಮಾಡಿ. ಮಕ್ಕಳು ಸೇಫ್ಟಿ ಮುಖ್ಯ. ಎಲ್ಲೆಲ್ಲೋ ಕಳಿಸೋದು, ರಾತ್ರಿ ಹೊತ್ತು ಅಂಗಡಿಗಳಿಗೆ ಕಳಿಸೋದು, ಇದೆಲ್ಲ ದಯವಿಟ್ಟು ಮಾಡಬೇಡಿ. ನಿಜ ನೀವು ನಂಬ್ತೀರಾ, ಎಷ್ಟೊಂದು ಜನ ಅನ್ಬೋದು ನಮ್ಮ ಮಕ್ಳನ್ನ ಎಲ್ಲೂ ಬಿಡೋದೇ ಇಲ್ಲ ಅಂತ. ನಮ್ಮ ಮಕ್ಳು ಈಚೆ ಆಚೆನೂ ಹೋಗಲ್ಲ ಸ್ನೇಹಿತರೆ, ಪಕ್ಕದವ್ರ ಮನೆಗೂ ಹೋಗಿ ಮಾತಾಡಲ್ಲ ನಮ್ಮ ಮಕ್ಕಳು. Because ಅಮ್ಮು ಫಸ್ಟಿಂದನೇ ಯಾರ ಹತ್ರನೂ ಬೆರೀತಿರ್ಲಿಲ್ಲ. ಸೊ ಅದೇ ಕಂಟಿನ್ಯೂ ಆಗೋಯ್ತು. ಈಗ ಸ್ಕೂಲಲ್ಲಿ ಏನು ಹೇಳ್ತಾರೆ, ಅವಳು ಇರೋ ರೀತಿನೇ ಬೆಸ್ಟು ಅಂತ ಅವ್ರ ಮ್ಯಾಮೇ ಹೇಳ್ತಾರೆ.
ಸೊ ಅವಳಿಗೆ ಎಷ್ಟು ಎಲ್ಲಿ ಬೇಕಲ್ಲಿ ಮಾತಾಡ್ತಾಳೆ, ಎಷ್ಟು ಬೇಕು ಅಷ್ಟು ಇನ್ವಾಲ್ವ್ ಆಗ್ತಾಳೆ ಅಂತ ಹೇಳ್ತಾರೆ. ಸೊ ಈಗ ನಾವು ಅದನ್ನೇ ಇದು ಮಾಡಿಬಿಟ್ಟಿದ್ದೀವಿ. ಈಗ ಒಬ್ರು ರಿಲೇಷನ್ ಮನೆಗೂ ಕಳಿಸಲ್ಲ ನಾನು. ಸೊ ರಿಲೇಷನಲ್ಲಿ ಏನೋ, ರಿಲೇಷನ್ ಅವ್ರ ಮನೆ ಏನು ಅಂತ ನಮ್ಗೆ ಗೊತ್ತಿರುತ್ತೆ, ಅವ್ರ ಕ್ಯಾರೆಕ್ಟರ್ ಏನು ಅಂತ. ಬಟ್ ಅವ್ರ ಮನೆಗೆ ಬರೋರ್ನೆಲ್ಲ ನಾವು ಸ್ಕ್ಯಾನ್ ಮಾಡೋಕ್ಕಾಗಲ್ಲ. ಸೊ ಆಗೇನು ಅನ್ಸ್ಬಿಡುತ್ತೆ, ಓ ಇವ್ರು ಯಾರು ಇರಬಾರ್ದು ಮಕ್ಳು ಎತ್ಬಿಟ್ಟಿದಾರ. ಇದೆಲ್ಲ ನಾನು ಕೇಳಿದ್ದೀನಿ. ನಾ ಎಲ್ಲೋ ಎಷ್ಟೊಂದು ಜನದ ಮನೆಗೆ ಕಳಿಸ್ತಾ ಇದ್ದಾಗ, ಓ ಇವ್ರ ಮಕ್ಕಳನ್ನ ಬಿಡೋದೇ ಇಲ್ಲ ಯಾರ ಮನೆಗೂ. ಸೊ ಮುಂದೆ ಯಾವ ಥರ ಘಟನೆ ಹೆಂಗಾದ್ರೂ ಸಂಭವಿಸ್ಬೋದು. ನಿಮ್ಮ ಹುಷಾರಲ್ಲಿ ನೀವಿರಿ ಸ್ನೇಹಿತರೆ. ನಿಮ್ಮ ಕಣ್ಣಳತೆಯಲ್ಲಿ ಕಣ್ಣೆದುರಿಗೆ ಮಕ್ಳು ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಆಮೇಲೆ ಮೇಜರ್ ಥಿಂಗ್, ಮಕ್ಳಿಗೆ, ಚಿಕ್ಕ ಮಕ್ಕಳು 4-5 ವರ್ಷದ ಮಕ್ಳಿಗೆ ಹೇಳ್ಕೊಡೋಕೆ ಶುರು ಮಾಡಿ. ಗುಡ್ ಟಚ್ ಅಂದ್ರೇನು, ಬ್ಯಾಡ್ ಟಚ್ ಅಂದ್ರೇನು ಅಂತ ನಿಜ ಹೇಳ್ಕೊಡಿ. ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕು. ಅಮ್ಮ ಕೈಲಿ ಅದನ್ನು ಅವ್ರ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ, ಅದನ್ನು ಆ ವಿಡಿಯೋನ ಎನ್ಯಾಕ್ಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಒಂದು ಮಗುಗೆ ಯಾರು ಯಾವ ಥರ ಮುಟ್ತಿದ್ದಾರೆ ಅನ್ನೋ ಸ್ಪರ್ಶದನ್ನ ಈಗಲೇ ಕಲಿಸಿ, ಗುಡ್ ಟಚ್ ಯಾವುದು, ಬ್ಯಾಡ್ ಟಚ್ ಯಾವುದು ಅನ್ನೋದನ್ನ ಹೇಳ್ಕೊಡಿ. ಸೊ ಆಗ ಬಂದು ಆ ಮಗು ನಿಮ್ಮ ಹತ್ರ ಯಾರಾದರೂ ಅದ್ರ ಜೊತೆ ಮಿಸ್ಬಿಹೇವ್ ಮಾಡಿದ್ರೆ ಮಗು ಗೊತ್ತೇ ಆಗಲ್ಲ ಏನು ಮಾಡ್ತಿದ್ದಾರೆ ಅಂತ. ಸೊ ಅದೆಲ್ಲ ಗೊತ್ತಾಗಬೇಕು. ಈಗ ಅಷ್ಟು ಕೆಟ್ಟ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾರನ್ನು ನಂಬಕ್ಕಾಗಲ್ಲ. ಅಣ್ಣ, ಅಪ್ಪ, ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ, ಯಾರನ್ನೂ ನಂಬಕ್ಕಾಗಲ್ಲ. ನಮ್ಮ ಮಕ್ಕಳು ನಮ್ಮ ಕೈಲಿ ಅಷ್ಟೇ ಇರಬೇಕು. ನಾನು ಅದನ್ನೇ ಅನ್ಕೋತೀನಿ. ಯಾವಾಗಲೂ ಅನ್ಕೋತಾ ಇರ್ತೀನಿ, ಮಕ್ಳಿಗೆ ಕರಾಟೆ ಕಲಿಸ್ಬೇಕು, ಸೆಲ್ಫ್ ಡಿಫೆನ್ಸ್ ಕಲಿಸ್ಬೇಕು, ಯಾರು ಅವ್ರನ್ನ ಅಟ್ಯಾಕ್ ಮಾಡಿದಾಗ ಅವ್ರನ್ನ ಅವ್ರು ಪ್ರೊಟೆಕ್ಟ್ ಮಾಡೋಷ್ಟಾದ್ರೂ ಕಲಿಸ್ಬೇಕು ಅಂತ ನನ್ನ ಮನ್ಸಿಗೆ ತುಂಬ ಬರುತ್ತೆ ಸ್ನೇಹಿತರೆ. ಸೊ ಇಂಥ ಘಟನೆ ಎಲ್ಲ ನೋಡಿದಾಗ ಬೇಜಾರಾಗ್ಬಿಡುತ್ತೆ. ಹೌದು, ಅದಕ್ಕೆ ಜನ ಹೆಣ್ಮಕ್ಳೇ ಬೇಡ ಅಂತಾರೆ. ನಾವು ಗಂಡು ಮಗು ಆದ್ರೆ ಎಲ್ಲಾದರೂ ತಿರ್ಗಾಡ್ಕೊಬರ್ತಾನೆ ಅಂತ ಆ ಧೈರ್ಯದ ಮೇಲೆ ಗಂಡು ಗಂಡು ಅಂತ ಆಸೆ ಪಡ್ತಾರ ಅನ್ಸ್ಬಿಟ್ಟಿದೆ. ಸೊ ಪಾಪ ಆ ಮಗು, ಚಿಕ್ಕ ಮಗು, 4.5 ವರ್ಷದ ಮಗು, ಇವತ್ತು ಆ ಫೈನಲ್ ರಿಚುವಲ್ಸ್ ಎಲ್ಲ ಮಾಡಿ ಸುಡ್ತಾಯಿದ್ರು. ಸಂಕಟ ಆಗೋದು ಸ್ನೇಹಿತರೆ. ಪಾಪ ತಾಯಿ ಗೋಳಾಡೋರು. ಸೊ ನನಗೆ ನನ್ನ ಮಗು, ನನ್ನ ಮಗು, ನನ್ನ ಮಗು, ನನ್ನ ಸಾಯಿಬಾಬನ ಇದ್ರ ದಿನ ಹುಟ್ಟಿತ್ತು ಮಗು, ಅದು ಆ ಮಗು ಹೆಸರೇನೋ ಇದೆ, ಸಾಯಿ ಸಾಯಿ ಅಂತಲೇ ಹೆಸರಿಟ್ಟಿದ್ದೀನಿ ಆ ಮಗು ಹೆಸ್ರು ಜೊತೆ ಅಂತೆಲ್ಲ ಹೇಳ್ತಿದ್ರು. ಸೊ ಅವ್ರು ಯಾರು ಮಾಡಿದ್ರು ಮಕ್ಕಳು ಮಕ್ಕಳೇ ಅಲ್ವಾ. ದಯವಿಟ್ಟು ಟೇಕ್ ಕೇರ್. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ದಯವಿಟ್ಟು ಹುಷಾರಾಗಿರಿ. ಅವ್ರಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಹೇಳ್ಕೊಡಿ. ನೀವೆಲ್ಲಿರ್ತೀರ ಅಲ್ಲಿಗೆ ಜೊತೆ ಕರ್ಕೊಂಡೋಗಿ. ನಿಮ್ಮ ನಂಬಿಕೆಯವ್ರ ಜೊತೆ ಮಾತ್ರ ಮಗುನ ಬಿಡಿ. ಸೊ ಎಸ್ಪೆಷಲಿ ಹೆಣ್ಮಕ್ಳನ್ನಂತೂ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಅವ್ರಿಗೂ ಹೇಳ್ಕೊಡಿ self defence, confidence, good touch, bad touch. ಏನಾದರೂ ಆದರೆ ಬಂದು ತಂದೆ ತಾಯಿ ಹತ್ರ ಹೇಳ್ಕೊಳ್ಳೋ ಥರನೇ ಅವ್ರಿಗೆ ನೀವು ಗೈಡ್ ಮಾಡಿ. ಸೊ ಯಾರ ಮನೆ ಮಕ್ಳಿಗೂ ಇಂಥ ಪರಿಸ್ಥಿತಿ ಬರದೇ ಇರಲಿ ದೇವರೇ. ಸೊ ಇಂಥ ಕಚಡಗಳನ್ನೆಲ್ಲ ಹಿಂಗೆ ಗುಂಡಿಟ್ಕೊಳ್ಳಿ. ಹೆದರಬೇಕು ಇನ್ನೊಬ್ರು ಮಾಡೋಕೆ ಹೋದಾಗ, ಅಯ್ಯೋ ನಮಗೂ ಇಂಥ ಪರಿಸ್ಥಿತಿ ಬಂದ್ಬಿಡುತ್ತಪ್ಪ ಅಂತನಾದರೂ ಹೆದರಬೇಕು ಅಂತ ಸೈಕೋಗಳಿಗೆ ಅದೇ ಥರ ಆಗಲಿ ದೇವರೇ. ಸೊ ಯಾರ ಮನೆ ಮಕ್ಳಿಗೂ ಇಂಥ ಪರಿಸ್ಥಿತಿ ಬರೋದು ಬೇಡ. ಮಗು ಎಷ್ಟು ಅಳ್ತೋ ಎಷ್ಟು ಅಳ್ಳಾಡ್ತೋ ನೆನೆಸ್ಕೊಂಡ್ರೆ ಒಂಥರ ಅನ್ಸಕ್ಕೆ ಶುರು ಆಗ್ಬಿಡುತ್ತೆ ಸ್ನೇಹಿತರೆ. ಎಸ್, ಇದ್ರ ಬಗ್ಗೆ ವೀಡಿಯೋ ಮಾಡಬೇಕಿತ್ತು. Thank you ಸ್ನೇಹಿತರೆ. ಸಿಗುವ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ.